ನಮಸ್ಕಾರ ಎಲ್ಲರೂ ಕೂಡ. ಆ, ನಾವು ಇವತ್ತು ಕೊನೆ ದಿನ ಇಪ್ಪತ್ತೈದು ತಾರೀಕು, ಇವತ್ತು ಇಪ್ಪತ್ತೈದು ತಾರೀಕು ಬೆಂಗಳೂರಲ್ಲಿ ಆ,
ಸಿರಿಧಾನ್ಯ ಮೇಳ.
ಸಿರಿಧಾನ್ಯ ಮೇಳ ಇತ್ತು. ಮೂರು ದಿವಸ ಇದ್ವಿ. ತುಂಬ ಜನ ಕೇಳ್ತಾ ಇದ್ರಿ ಏನು ಏನು ಅಂತೇಳಿ, ಏನೇನು ಮಾಡ್ತಿದ್ವಿ ಅಂತೇಳಿ. ನಾವು ಈಗ ಒಂದು ಎರಡು ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ನಮ್ಮದು ಬುಕ್ಕು ಲಾಂಚ್ ಆಗಿದೆ. ತುಂಬ ಜನಕ್ಕೆ ವೆಬ್ಸೈಟಲ್ಲಿ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಆ, ನೀವು ನಿಮ್ಮ ಮಕ್ಕಳ ಸಹಾಯ ತೊಗೊಳ್ಬೋದು. ಈ ಥರ ಬುಕ್ ಬರುತ್ತೆ. ತುಂಬ ಇದು ಆ್ಯಕ್ಚುಲಿ ಪ್ರೊಟೋಟೈಪ್ ಬುಕ್ಕು. ಇದು ಹಾರ್ಡ್ ಕಾಪಿ ಬರುತ್ತೆ ಮೇಲ್ಗಡೆ, ಇದು ಸ್ವಲ್ಪ ಇದಿದೆ, ಈ ಥರ ಇದೆ. ಎಮರ್ಜೆನ್ಸಿಯಲ್ಲಿ ನಾನು ತರಿಸಿರೋದು ಅಷ್ಟೇ ಅದನ್ನು. ಇನ್ನೂ ಪ್ರಿಂಟು ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಸ್ವಲ್ಪ ಮಿಸ್ಟೇಕ್ಸ್ಗಳಿದೆ, ಅದನ್ನ ಚೇಂಜ್ ಮಾಡ್ತಿದ್ದೇವೆ. ಆ, ಈ ಥರ ಬರುತ್ತೆ ಬುಕ್ ನೋಡಿ, ತುಂಬ ಚೆನ್ನಾಗಿದೆ. ಐವತ್ತು ಪ್ರೋಟೋಕಾಲ್ ಬರ್ತಾ ಇದೆ ಈ ಬುಕ್ಕಲ್ಲಿ. ಮತ್ತು ಈ ಕಲರ್ಗಳು ಹೆಂಗೆ ವರ್ಕ್ ಆಗುತ್ತೆ, ಅದಕ್ಕೆ ಸೈಂಟಿಫಿಕ್ ಅಪ್ರೋಚ್ ಯಾವ ಥರ ಬರುತ್ತೆ ನೋಡಿ. ಆ, ಈಗ ಫಾರ್ ಎಕ್ಸಾಂಪಲು ಚರ್ಮದ ಸಮಸ್ಯೆ ಇದೆ ಅಂತಿಕೊಳ್ಳಿ, ನಿಮಗೆ ಈ ಪ್ರ ಅಕ್ಯುಪ್ರೆಷರ್ ಪಾಯಿಂಟ್ಸು, ಇದಕ್ಕೆ ಕಲರ್ ಥೆರಪಿ, ಇದಕ್ಕೆ ಸೀಡ್ ಥೆರಪಿ, ಇದಕ್ಕೆ ಔರಿಕ್ಯುಲರ್ ಥೆರಪಿ, ಮ್ಯಾಗ್ನೆಟ್ಗಳು ಬರುತ್ತೆ ಈ ಥರ. ಓಕೆ, ಈ ಕಿಟ್ ತೊಗೊಂಡಾದ್ರ ನಿಮ್ಗೆ ಬರುತ್ತೆ ಮ್ಯಾಗ್ನೆಟ್ಗಳು ಕಿವಿಗಳು ಹಾಕೊ ಹಾಕ್ಕೊಳ್ಳಿಕ್ಕೆ. ನೀವು ಹಾಕ್ಕೊಳ್ಳಿಕ್ಕಾಗಲ್ಲ, ಮನೇಲಿ ಯಾರಾದರೂ ಹೇಳ್ಬೋದು ಹಾಕ್ಲಿಕ್ಕೆ. ಇದೊಂದು ಉಳ್ಕಿದೆಲ್ಲ ನೀವೇ ಮಾಡ್ಕೋಬೋದು. ಅದೇ ಥರ ಈ ಮುದ್ರಾ ಥೆರಪಿ ಬರುತ್ತೆ, ಮತ್ತು ನ್ಯಾಚುರೋಪತಿ ಬರುತ್ತೆ. ಅಂದರೆ ಈ ನ್ಯಾಚುರೋಪತಿ ಥೆರಪಿ ಅಂತ ಹೇಳ್ತೇವೆ ಅದನ್ನು. ಆಮೇಲೆ ಆಯುರ್ವೇದ ಬರುತ್ತೆ. ಸೊ ಈ ಆಯುರ್ವೇದನ ನೀವು ನಿಯರ್ ಬೈ ಆಯುರ್ವೇದಿಕ್ ಸೆಂಟರ್ ಹೋಗಿ ಮಾಡ್ಕೋಬೋದು. ಆಮೇಲೆ ಕ್ರಿಸ್ಟಲ್ ಥೆರಪಿ ಬರುತ್ತೆ, ಯಾವ ಕ್ರಿಸ್ಟಲ್ಗಳು ಹಾಕೊಂಡ್ರಿಂದ ಆ ಸಮಸ್ಯೆ ನೀವು ಕೌಂಟರ್ ಮಾಡ್ಬೋದು ಅಂತೇಳಿ. ಮತ್ತು ಇದೇ ಥರ ತುಂಬ ಇದೆ. ಈ ಬುಕ್ಕು ಬಂದು ಹೆಚ್ಚು ಕಮ್ಮಿ ಬಂದ್ಬಿಟ್ಟು ಒಂದು ಎರಡು ಕೆ ಜಿ ಇರ್ಬೋದು ಅನ್ಕೋತೀನಿ. ಈ book colour therapy full colour ಇದೆ. ನಾವು ಇದು ಇಂಗ್ಲೀಷಲ್ಲಿ ಲಾಂಚ್ ಮಾಡ್ತಿದ್ದೇವೆ. ಅದಕ್ಕೆ ಒಂದು ಹತ್ತತ್ರ ಐದು ಸಾವಿರ ಇರುತ್ತೆ. ಬಟ್ ಕನ್ನಡಿಗರಿಗೆ ಈ ಬುಕ್ಕು ಕೇವಲ ತೌಸಂಡ್ ಫೈವ್ ಹಂಡ್ರೆಡು, ಮುಂದೆ ಜಾಸ್ತಿ ಆಗುತ್ತೆ ಪ್ರೈಸು. ಇದು ಎಮ್ ಆರ್ ಪಿ ಆಲ್ರೆಡಿ ಮೂರು ಸಾವಿರ ಅಂತ ಹಾಕಿದ್ದೇವೆ ನಾವು. ಓಕೆ, ಇದು ಮುಂದೆ ಹೆಚ್ಚು ಹೆಚ್ಚು ಜ- ಜಾಸ್ತಿ ಮಾಡ್ತೇವೆ. ಸ್ವಲ್ಪ ಜನಕ್ಕೆ ಬುಕ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ವೆಬ್ಸೈಟಿಂದ. ಇವತ್ತೇ ಬುಕ್ ಮಾಡಿ, ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಆಗುತ್ತೆ ಇದನ್ನ ಬುಕ್ ಬರಲಿಕ್ಕೆ. ಹತ್ತತ್ರ ಇಪ್ಪತ್ತು ಸಾವಿರ ಕಾಪಿಗಳನ್ನು ಈಗ ಆಲ್ರೆಡಿ ನಮಗೆ ಸಾವಿರಾರು ಕಾಪಿ ಆರ್ಡರ್ ಬಂದಿದೆ. ಇಪ್ಪತ್ತು ಸಾವಿರ ಎಟ್ ಎ ಟೈಮ್ ಮಾಡಿದರೆ ನಮಗೆ ಕಾಸ್ಟ್ ಕಡಿಮೆ ಆಗುತ್ತೆ. ಇದನ್ನೇನಾದರೂ ನೀವು ಹೋಗಿ ಪ್ರಿಂಟ್ ಮಾಡಿಸಿದ್ರೆ ಹತ್ತತ್ರ ಒಂದು ಐದು ಸಾವಿರ ಆಗುತ್ತೆ ಸರ್ ಇದಕ್ಕೆ ಹೆಚ್ಚು ಕಮ್ಮಿ. ಆರುನೂರು ಪೇಜ್ ಇದೆ ಅದು ಕಲ್ಲರು. ಕನ್ನಡಿಗರಿಗೆ ತುಂಬ ಕಡಿಮೆ ಸಿಗ್ತಾ ಇದೆ. ಕೊಂಬೋ ಬೇಕಂದ್ರೆ ಎರಡು ಸಾವಿರದ ತೊಂಬತ್ತೊಂಬತ್ತು ಆಗುತ್ತೆ. ಕೊಂಬೋ ಅಲ್ಲಿ ಸ್ವಲ್ಪ ಎಲ್ಲ ಇದಕ್ಕೆ ಬೇಕಾಗಿರೋ ಟೂಲ್ಸ್ಗಳಿದೆ, ಅವು ಸಿಗುತ್ತೆ. ಅದರೊಟ್ಟಿಗೆ ಆ, ನಾವು ಇವತ್ತು <coughs> ಸೇಲ್ ಮಾಡ್ತಾ ಇರೋದು.
ಈಗ ನಾವು ಯಾವಾಗಲೂ ವಿಡಿಯೋ ಮಾಡ್ತಾ ಇದ್ದಿದ್ದು ನೀವು ಈ ಥರ ಕಲರ್ ಹಚ್ಕೊಳ್ಳಿ, ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ ಅಂತ. ಕಲರ್ ಹಚ್ಚಿನೂ ಕಮ್ಮಿ ಆಗಿ ಮತ್ತೆ ನಾಳೆ ಅದೇ ಕಾಯಿಲೆ ವಾಪಸ್ ಬರ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನಾವು ತಿಂತಿರುವಂತಹ ಆಹಾರ ಪದ್ಧತಿ. ಆ ಆಹಾರಗಳನ್ನ ನಾವು ಬದಲಾಯಿಸ್ಕೊಂಡಾಗ ನಮಗಿರೋ ಆಹಾರ ಸಮಸ್ಯೆನ ನಾವು ಕಂಪ್ಲೀಟಾಗಿ ಗುಣ ಮಾಡ್ಕೊಳ್ಬಹುದು. ಅದಕ್ಕೆ ಕೆಲವೊಂದು ಆಹಾರ ಪದಾರ್ಥಗಳನ್ನ ಸಹ ನಮ್ಮ ವೆಬ್ಸೈಟಲ್ಲಿ ನಾವು ಸೇಲ್ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಈ ಕೌಂಟರ್ನಲ್ಲಿ ನಾವು ಸೇಲ್ ಮಾಡಿದ್ದು ರಕ್ತಶಾಲಿ ಅಕ್ಕಿ ಅಂತ. ಅದ್ರದ್ದು ಗುಣಗಳೆಲ್ಲ ಅಲ್ಲಿ ಮೆನ್ಷನ್ ಮಾಡಿದ್ವಿ ನೋಡಿ. ತುಂಬ ಹೇಳ್ ಮಾಡಿಸಿರುವಂತಹ ಅಕ್ಕಿ ಈಗಿನ ಜನ್ರೇಷನ್ ಅವ್ರಿಗೆ, ಮಕ್ಕಳಿಗೆ ತುಂಬ ಕಾನ್ಸ್ಟಿಪೇಷನ್ ಆಗ್ತಿರತ್ತೆ, ಡೈಜೆಷನ್ ಪ್ರಾಬ್ಲಮ್ ಇದೆ. ಈ ಅಕ್ಕಿ ಸೇವನೆಯಿಂದಾಗಿ ಕಾನ್ಸ್ಟಿಪೇಷನ್ನ ಕೌಂಟರ್ ಮಾಡ್ಬೋದು. ಕಾನ್ಸ್ಟಿಪೇಷನ್ ಇಮಿಡಿಯೇಟ್ ಆಗಿ ಬಂದಾಗತ್ತೆ. ಆ ಅದೇ ಗಂಜಿ ಅನ್ನದಲ್ಲಿ ನೀವು ಆಹಾರನ ಮಕ್ಕಳಿಗೆ ಸೇವನೆ ಮಾಡಲಿಕ್ಕೆ ಕೊಡಿ.
ಅದ್ರ ಜೊತೆಯಲ್ಲಿ ಕಿಡ್ನಿ ಸಂಬಂಧಿತ ಯಾವುದೇ ಕಾಯಿಲೆಗಳಿರಲಿ ಅದನ್ನು ಸಹ ಇದು ಈ ಅಕ್ಕಿಯಿಂದ ಗುಣ ಮಾಡಬಹುದು. ಡಯಾಬಿಟಿಕ್ ಪೇಷಂಟ್ ಇರೋರಿಗೆ ಕಿಡ್ನಿ ಸಮಸ್ಯೆ ಆಗೇ ಆಗುತ್ತೆ ಮುಂದಕ್ಕೆ, ಯಾಕಂದರೆ ಅವ್ರಿಗೆ ಟಾಕ್ಸಿನ್ಸ್ ಎಲ್ಲ ಹೋಗಿ ಕಿಡ್ನಿನಲ್ಲಿ ಸೇರ್ತಾ ಹೋಗುತ್ತೆ. ಕಿಡ್ನಿನ ಕ್ಲೀನ್ ಮಾಡಬೇಕು ಅಂದರೆ ಈ ಥರದ್ದು ಅಕ್ಕಿದು ಗಂಜಿ ಕುಡಿತಾ ಬರಬೇಕು ಕಿಡ್ನಿ ಸ್ಟೋನ್ ಇರೋರು. ಸೊ ಈ ಅಕ್ಕಿ ಸಹ ಸ್ಟಾಕಲ್ಲಿದೆ, ನೀವು ಅದನ್ನು ಕೊಂಡ್ಕೊಳ್ಬಹುದು. ಅದ್ರ ಜೊತೆಯಲ್ಲಿ ಹಿಂದೆ ನೋಡ್ತಿದ್ದೀರಲ್ಲ, ಹೆಸರು ಕಾಳು, ಹೆಸರು ಬೇಳೆ, ಉದ್ದಿನ ಬೇಳೆ, ಕಡಲೆಬೇಳೆ, ಶೇಂಗಾ ಮತ್ತು ತುಪ್ಪ ಅದೆಲ್ಲ, ಮತ್ತು ಗೋಮೂತ್ರ, ಅರಿಶಿನ ಪುಡಿ. ಅರಿಶಿನ ಪುಡಿ ಪರಿಮಳ ನೋಡಿದ್ರೆ ಯಾರು ಬೇಡ ಅಂತಾನೆ ಹೇಳಿರ್ಲಿಲ್ಲ, ಎಲ್ಲರೂ ಕೊಂಡ್ಕೊಂಡು ಹೋದ್ರು.
ಇದು ಹಾವೇರಿಯಿಂದ ಬರ್ತಾ ಇದೆ.
ಹಾ, ಅರಿಶಿನ ಪುಡಿ.
ಈ ಬೀಜಗಳೆಲ್ಲನೂ ಉತ್ತರ ಕರ್ನಾಟಕದಿಂದ ಬರ್ತಾ ಇರೋದು.
ಮತ್ತೆ ನಮ್ಮ ವೆಬ್ಸೈಟಲ್ಲಿ ನಾವು ಏನೇನು ಸೇಲ್ ಮಾಡ್ತಾ ಇದೀವಿ ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಮೈಕ್
ಇದು ಗೋಶಾಲೆದು ಕೋಮಲ್ ಅಂತ ಇದೊಂದು ಕ್ರೀಮ್. ಇದು ಬಂದು ತುಪ್ಪ ಬೇಸ್. ತುಪ್ಪದಲ್ಲಿ ಅಂದರೆ ತುಪ್ಪ ಬಂದು ನಾಟಿ ದನದ್ದು, ಗೀರ್ ದನದ್ದು ಮತ್ತು ನಾಟಿ ದನದ್ದು ತುಪ್ಪನ ತಗೊಂಡು ಟ್ರೆಡಿಷ್ನಲ್ ಆಗಿ ಹೇಗೆ ಕ್ರೀಮ್ನ ತಯಾರಿಸಿದ್ರಲ್ಲ ಆಯುರ್ವೇದ ಪದ್ಧತಿ ಪ್ರಕಾರ, ಆ ರೀತಿನಲ್ಲಿ ತಯಾರಿಸಿದಂತಹ ಕ್ರೀಮ್. ಯಾವುದೇ ರೀತಿ ಚರ್ಮ ಸಮಸ್ಯೆ ಇದ್ದರೆ ಆ ಕ್ರೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಮಕ್ಳಿಗೂ ಸಹ ನಾವು ಬಳಸ್ಬೋದು. ಅದ್ರ ಜೊತೆನಲ್ಲಿ ಈ ಥರ ತೈಲ ಸಹ ಇದೆ. ಇದು ಬಂದು ಸೇಫು, ನೀವು ಬಿಸಿನೀರಿಗೆ ಹಾಕಿ ಇನ್ಹೇಲ್ ಮಾಡೋದ್ರಿಂದ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಸಹ ಆಗೋದಿಲ್ಲ. ಧೂಪ ಇರಬಹುದು, ಗೋಶಾಲೆದು ಸೋಪ್ಗಳಿರಬಹುದು, ಮತ್ತು ಈ ಹಲ್ಲಿನ ಪುಡಿ ಇರಬಹುದು, ಇದೆಲ್ಲಾನು ಗೋಶಾಲೆ ಪ್ರಾಡಕ್ಟ್ಸು.
ಡಿಶ್
ಗೋಶಾಲೆಗೆ ಗೋಶಾಲೆಗೆ ನೀವು ಒಂದು ಉಪಕಾರ ಮಾಡ್ದಂಗೂ ಆಗುತ್ತೆ, ಮತ್ತು ನೀವು ಸಹ ಕೆಮಿಕಲ್ ರಹಿತ ಪ್ರಾಡಕ್ಟ್ಸ್ಗಳನ್ನ ಬಳಸ್ದಂಗೂ ಆಗುತ್ತೆ. ನಮ್ಮ ಹೆಣ್ಮಕ್ಳಿಗೆ ಪಾತ್ರೆ ತೊಳೆಯೋ ಸೋಪು ಇದನ್ನು ಒಂದ್ಸಲ ಯೂಸ್ ಮಾಡಿದವರು ಯಾವತ್ತೂ ಇದನ್ನು ಬಿಟ್ಟೇ ಇಲ್ಲ. ಒಂದೇ ಸಲ ಆರು ಏಳು ಎಂಟು ಅಂತ ನಾವು ಆರ್ಡರ್ ಆರ್ಡರ್ಸ್ ನೋಡ್ತಾ ಇರ್ತೀವಿ. ಪರ್ಸ್ನಲ್ ಆಗಿ ನನಗೂ ಇದು ಬಹಳ ಇಷ್ಟ. ಇದಿಲ್ಲ ಅಂದರೆ ನಾವು ಪಾತ್ರೆ ತೊಳೆಯೋದ್ರಲ್ಲಿ ನನ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಸಾಬೂನಿಂದ ತೊಳೆದಿರ್ತಾರೆ. ಯಾಕಂದರೆ ಸಾಬೂನ್ದು ಕೆಲವೊಂದು ಪಾರ್ಟಿಕಲ್ಸು ತಟ್ಟೆನಲ್ಲೇ ಇದ್ದಾಗ ಅದು ಹೊಟ್ಟೆಗೆ ಹೋದಾಗ ನಮಗೆ ಅದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಬಟ್ ಇದು ಬೂದಿ, ಬೆರಣಿ, ಗೋಮೂತ್ರ ಮತ್ತು ನಿಂಬೆಹಣ್ಣು ಇತ್ಯಾದಿಗಳಿಂದ ತಯಾರಿ ತಯಾರಿಸಲ್ಪಟ್ಟಂತಹ ಸೋಪ್ ಅದು.
ಅದೇ ಥರ ಈಗ ನಮ್ಮಲ್ಲಿ ತುಂಬ ಜ ತುಂಬ ದಿವಸ ತಗೋತಿದ್ರು, ಇವತ್ತು ಬಂದಿದ್ರು ಅವರು ಕೂಡ. ನಿಮಗೆ ಯಾವ ಥರ ಅನ್ಸುತ್ತೆ ಸರ್ ಇದು ಪ್ರಾಡಕ್ಟ್ ತಗೊಂಡಾಗ ಹೇಗಿದೆ?
ಹಾಂ, ನಾನು ಇದು ತುಂಬ ಒಂದು ಐದು ಆರು ತಿಂಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಇವಾಗಲೂ ಇಲ್ಲಿ ತಗೋತಾ ಇದ್ದೀನಿ, ಕೋಮಲ್ ಯೂಸ್ ಮಾಡ್ತಾ ಇದ್ದೀನಿ, ಇದು ಪಾತ್ರೆ ತೊಳೆದು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇವಾಗ ಅಕ್ಕಿನೂ ಪರ್ಚೇಸ್ ಮಾಡಿದ್ದೀನಿ. ಮತ್ತು ಇವ್ರ ಜೊತೆಗೆ ಟ್ರೀಟ್ಮೆಂಟು ನಾನು ತಗೋತಾ ಇದ್ದೀನಿ. ನನಗೆ ಸ್ವಲ್ಪ ಜಾ ಶೋಲ್ಡರ್ ಪೇಯ್ನ್ ಇತ್ತು, ಸೊ ಅದಕ್ಕೆ ಪೆ ತಗೋತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಮೊದಲು ಕಂಪೇರ್ ಮಾಡೋದಕ್ಕಿಂತ ಈಗ ತುಂಬ ಕಡಿಮೆ ಆಗಿದೆ. ತುಂಬ ಚೆನ್ನಾಗಿದೆ ಇವ್ರದ್ದು ಪ್ರಾಡಕ್ಟು, ತುಂಬ ಚೆನ್ನಾಗಿದೆ.
ಪ್ರಾಡಕ್ಟ್ ಹೇಗಿದೆ ನಿಮಗೆ ಪಾತ್ರೆ ತೊಳೆಯೋ ಸೋಪು?
ಅಲ್ಲ, ನಾರ್ಮಲ್ ಆಗಿ ನಾವು ತುಂಬ ಪ್ರಾಡಕ್ಟ್ಗಳಿದೆ, ನಾವು ಇಲ್ಲಿ ಇಲ್ಲಿ ತುಂಬ ಕಷ್ಟ ಆಯ್ತು ನಮಗೆ ಬೆಂಗಳೂರಿಗೆ ಬಂದು ಸೇಲ್ ಮಾಡಲಿಕ್ಕೆ. ಆನ್ಲೈನ್ ತುಂಬ ಚೆನ್ನಾಗಿ ಹೋಗುತ್ತೆ, ಬಟ್ ಏನಂದ್ರೆ ಜನರಿಗೆ ಸ್ವಲ್ಪ ಗೊತ್ತಾಗಲಿ ಅಂತ ಹೇಳಿ ಒಂದು ಇದನ್ನ ಮಾಡಿದ್ದು, ಅಷ್ಟು ಸಿಸ್ಟಮೆಟಿಕ್ ಆಗಿ ಮಾಡಿದ್ದಿಲ್ಲ.
ಅವ್ರ ಹೆಂಡ್ತಿನ ಕೇಳಿ ಪಾತ್ರೆ ತೊಳೆಯೋ ಸಾಬೂನು,
ಬಟ್ ನಿಮ್ಗೆ ಹೇಗೆ ಅನ್ಸುತ್ತೆ ಮೇಡಮ್ ಪ್ರಾಡಕ್ಟ್ಗಳೆಲ್ಲ?
ಪಾತ್ರೆ ತೊಳೆಯೋ ಸಾಬೂನು ಹೇಗನ್ಸುತ್ತೆ?
ಪ್ರಾಡಕ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ನಾವು ಯಾವುದು ತಲೆಬಿಸಿ ಮಾಡದೆ ನಾವು ಇದನ್ನು ಯೂಸ್ ಮಾಡ್ಬೋದು. ಯಾವುದಾದ್ರೂ ಯೂಸ್ ಮಾಡುವಾಗ ಸೈಡ್ ಎಫೆಕ್ಟ್ಸ್ ಇರುತ್ತೇನೋ ಅಂದರೆ ಪ್ರತಿಯೊಂದನ್ನು ಯೂಸ್ ಮಾಡುವ ಸೈಡ್ ಎಫೆಕ್ಟ್ಸ್ ಇರುತ್ತೇನೋ ಇರುತ್ತೇನೋ ಅಂತ ಯೋಚನೆ ಮಾಡಿ ಮಾಡ್ತೀವಿ. ಈವನ್ ಇವರ ಆ್ಯಪ್ ನೋಡಿದ ಮೇಲೆ ನಾವು ಅಲೋಪತಿಕ್ ಬಿ ಮೊದಲೇ ನಾವು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮಾಡ್ತಾಯಿದ್ವಿ. ಅದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಕೂಡ ಈಗ ಕಲರ್ಸ್ ಥೆರಪಿ ಅದನ್ನೇ ಯೂಸ್ ಮಾಡ್ತಿದ್ದೀವಿ. So I am very happy. <laughs>
ನಮ್ದು ಆ್ಯಪ್ ಇಲ್ಲ, Ayushya Mandalam dot dot shop ಅಂತ ಇದೆ. ಅಲ್ಲಿ ಹೋದರೆ ಈ ಬುಕ್ ಸಿಗುತ್ತೆ. ಈ ಬುಕ್ಕಲ್ಲಿ ಎಲ್ಲನೂ ಇದೆ ನಿಮಗೆ, ಟ್ರೀಟ್ಮೆಂಟಿಗೆ ಟ್ರೀಟ್ಮೆಂಟು.
ಯಾಕಂದರೆ ಈ ಪ್ರಾಡಕ್ಟ್ಸ್ಗಳನ್ನ ಬಳಸಿದಾಗ ನಾವು ಎಷ್ಟೋ ರೀತಿಯ ಆಹಾರ ಸಮಸ್ಯೆಗಳನ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಎಲ್ಲನೂ ಆಹಾರದಿಂದನೇ ಬರ್ತಿರುತ್ತೆ. ಅದೇ ನಾವು ಅಕ್ಕಿ ಬೇಳೆನ ಬದಲಾಯಿಸ್ಕೊಂಡಿದ್ದ ದಿನದಿಂದನೇ ನಮ್ಮದು ಗ್ಯಾಸ್ಟ್ರಿಕ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು. ಹಾಗಾಗಿ ಈ ಪ್ರಾಡಕ್ಟ್ಸ್ನ ಸೇಲ್ ಮಾಡೋ ಉದ್ದೇಶ ಅದು. ನಿಮ್ಗೆಲ್ರಿಗೂ ಈ ಪ್ರಾಡಕ್ಟ್ಸ್ ಬೇಕು ಅಂದರೆ ನೀವು ವೆಬ್ಸೈಟ್ಗೆ ಹೋಗಿ Ayushya Mandalam dot shop ಆಯು Ayushya Mandalam dot ಶಾಪ್ಗೆ ಹೋಗಿ ಆ ವೆಬ್ಸೈಟಲ್ಲಿ ಯಾವ ಪ್ರಾಡಕ್ಟ್ ಬೇಕೋ ನೀವು ಅದನ್ನು ಡೌನ್ಲೋಡ್ ಕಾರ್ಟಲ್ಲಿ ಹಾಕ್ಕೊಂಡು ನೀವು ಆರ್ಡರ್ ಮಾಡ್ಕೊಳ್ಬಹುದು.
dot shop.
ಮನೆ ಬಾಗಿಲಿಗೆ ಎಲ್ಲ ಬರುತ್ತೆ.
ಈ ಬುಕ್ ಬರಲಿಕ್ಕೆ ಇಪ್ಪತ್ತೈದು ದಿವಸ ಬೇಕು. ಯಾರಾದರೂ ಈ ಬುಕ್ ಒಟ್ಟಿಗೆ ಪ್ರಾಡಕ್ಟ್ ಎಲ್ಲ ಮಾಡಿದಾಗ ಲೇಟ್ ಆಗುತ್ತೆ, ದಯಮಾಡಿ ಕ್ಷಮಿಸಿ. ಯಾಕಂದರೆ ಬುಕ್ಕು ತುಂಬ ಲಾರ್ಜ್ ಕ್ವಾಂಟಿಟಿಯಲ್ಲಿ ನಾವು ಪ್ರಿಂಟ್ ಮಾಡ್ತಿರೋದ್ರಿಂದ ನಮಗೆ ಇನ್ನೂ ಕಡಿಮೆ ಮಾಡಿಕೊಂಡು ಅದನ್ನು ಸೇಲ್ ಮಾಡ್ಕೊಂತಿದೆ. ಹಾಗಾಗಿ ವೇಟ್ ಮಾಡಿ, ಮನೆಗೆ ಬರುತ್ತೆ ಪ್ರಾಡಕ್ಟು. ತುಂಬ ಜನ ಬುಕ್ ಮಾಡಿದ್ದೀರಾ, ಕಿಟ್ಟು ಸಮೇತ ಕೊಂಬೋ ಸಮೇತ ಮಾಡಿದ್ದೀರಾ, ವೇಟ್ ಮಾಡ್ತಾ ಇದ್ದೀರಾ. ಸೊ ಅವ್ರಿಗೊಂದು ನನ್ನಲ್ಲಿ ವಿನಂತಿ, ಸ್ವಲ್ಪ ದಿವಸ ವೇಟ್ ಮಾಡಿ, ಇಪ್ಪತ್ತು ದಿವಸ ಕೇವಲ ನಿಮ್ಮ ಮನೆಗೆ ನಾವು ತಲುಪಿಸುತ್ತೇವೆ. ಶಿಪ್ ರಾಕೆಟ್ ಥ್ರೂ ಬರುತ್ತೆ. ಧನ್ಯವಾದ.